ಈ ಸಲ ಇದು ಲಿಂಗನಮಕ್ಕಿ ಜಲಾಶಯದ ಮೀನುಗಾರರ ಕ್ಷೇಮ ವೃದ್ಧಿಗಾಗಿ ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಯೋಜನೆಗಳನ್ನ ಕೈಗೊಂಡಿದ್ದೀವಿ. ಪ್ರತಿ ವರ್ಷ ಮೀನುಗಾರಿಕೆ ಇಲಾಖೆಯಿಂದ ಎರಡು ಎಕರೆ ಎರಡು ಎಕರೆ ಪ್ರದೇಶದಲ್ಲಿ ಮೀನು ಮರಿ ಬೆಳೆಸುವ ಸಲುವಾಗಿ ಒಂದು ಯೋಜನೆ ಇತ್ತು. ಆ ಯೋಜನೆ ಅಡಿಯಲ್ಲಿ ನಾವು ಪ್ರತಿ ವರ್ಷನೂ ಅಂದ್ರೆ ಎರಡೇ ಎರಡು ಎಕರೆ ಪ್ರದೇಶದಲ್ಲಿ ಮೀನು ಬೆಳೆಸ ಮೀನು ಮರಿ ಬೆಳೆಸುವಂತ ಒಂದು ಹೊಂಡ ಕೊಳಗಳನ್ನು ನಿರ್ಮಾಣ ಮಾಡಿ ಕೊಟ್ರೆ ಇಲಾಖೆಯಿಂದ ನಮಗೆ ಅದಕ್ಕೆ ಬೇಕಾಗುವಂತ ಸ್ಪಾನ್ ಮರಿಗಳು ಉಚಿತವಾಗಿ ಕೊಡ್ತಾರೆ ಹಾಗೂ ಅದಕ್ಕೆ ಬೇಕಾದ ಆಹಾರಗಳನ್ನು ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಪ್ರತಿ ವರ್ಷನೂ ಇಲಾಖೆಯನ್ನ ಗಮನ ತಂದು ಇಲಾಖೆ ಮೇಲೆ ಸಾಗರ ಡಿವಿಷನ್ ಇಲಾಖೆಯವರು ಕರೆದು ಕರೆದು ಶಿವಮೊಗ್ಗ ಇಲಾಖೆ ಅಧಿಕಾರಿಗಳನ್ನ ಕರೆದು ಅವ್ರನ್ನ ಗಮನಕ್ಕೆ ತಂದು ಹೊಳಗಳನ್ನ ಕೊಳಗಳನ್ನ ನಿರ್ಮಾಣ ಮಾಡಿ ಮರಿಗಳನ್ನ ಬಿಟ್ಟು ಪ್ರತಿ ವರ್ಷನೂ ಎರಡು ಎರಡು ಇದಕ್ಕೆ ಈ ಈ ಕಾಣುತ್ತಿರೋ ಹೊಂಡದಲ್ಲಿ ಸುಮಾರು ಹದಿನೈದು ಹದಿನೈದು ಇಪ್ಪ ಹದಿನೈದು ಲಕ್ಷ ಮೀನು ಮರಿಗಳು ಸ್ಪಾನ್ ಮರಿ ಬಿಟ್ಟಿದೀವಿ. ಪ್ರತಿ ವರ್ಷ ಬಿಡ್ತಾ ಇದೀವಿ. ಯಾಕಂದ್ರೆ ಈ ರೀತಿ ಮೀನು ಮರಿ ಬೆಳೆಸೋದ್ರಿಂದ ಮೀನುಗಳ ಮೀನು ಈ ನೀರಿಗೆ ಬೆಳೆದು ಈ ಈ ನೀರ ಮೀನನ್ನ ಈ ಮೀನುಗಳು ಬೆಳೆದ ಮೀನುಗಳ ಜಲಾಶಯಕ್ಕೆ ಬಿತ್ತನೆ ಆಗ್ಬಿಟ್ರೆ ಅನುಕೂಲ ಆಗುತ್ತೆ. ಅದರಿಂದ ಮೀನುಗಾರರ ಕಷ್ಟವು ಪರಿಹಾರ ಆಗುತ್ತೆ. ಅದರಿಂದ ಪ್ರತಿ ವರ್ಷ ನಾವು ಈ ಮೀನು ಈ ತರ ಯೋಜನೆಗಳನ್ನ ಮಾಡ್ತಾ ಇದೀವಿ. ಅಂದ್ರೆ ಪ್ರತಿ ವರ್ಷ ಅಂದ್ರೆ ಪ್ರತಿ ವರ್ಷವೂ ಎರಡು ಎಕರೆ ಪ್ರದೇಶದಲ್ಲಿ ಏನ್ ಮರಿ ಬೆಳಿತೀವಿ, ಬೆಳೆಯಕ್ಕೆ ಅವಕಾಶ ಮಾಡಿಕೊಡ್ತಾ ಇಲಾಖೆಯಿಂದ ನಮ್ಮ ಇಲಾಖೆ ಸಪೋರ್ಟ್ ನಮಗೆ ಮಾಡ್ತಾ ಇದೆ. ಇಲಾಖೆಯು ನಾವು ಸಂಘದ ವತಿಯಿಂದ ನಾವು ಕೈಗೆ ಜೋಡಿಸಿ ಮೀನುಗಾರರ ಕೈ ಜೋಡಿಸಿ ಒಂದು ಎರಡ್ ಸಾವಿರದ ಹದಿನಾಲ್ಕರಿಂದ ಯೋಜನೆ ಮಾಡ್ತಾ ಇದೀವಿ. ಈಗ ಮೀನು ಮರಿ ಬೆಳೆಸೋದ್ರಿಂದ ಮೀನುಗಾರ ಅನುಕೂಲ ಆಗುತ್ತೆ. ಅದರಿಂದ ಇನ್ನು ಈ ಸಲ ನಾವು ಮುಂದಿನ ಸಲ ಮುಂದಿನ ಸಲ ಆದರೂ ಒಂದು ಮೂರು ಎಕರೆ ಪ್ರದೇಶದಲ್ಲಿ ಮೀನು ಮರಿ ಬೆಳೆಯಕ್ಕೆ ಅವಕಾಶ ಮಾಡಿ ಕೊಡುವಂತ ಕೊಡಬೇಕಂತ ನಾವು ಇಲಾಖೆ ಅಧಿಕಾರಿಗಳು ತಮ್ಮ ಮುಂದೆ ನಾವು ಕೇಳ್ಕೊಳ್ತಾ ಇದೀವಿ. ಯಾಕಂದ್ರೆ ಈ ಮರಿಗಳು ಬೆಳವಣಿಗೆ ಮರಿ ನೋಡ್ತಾ ಇದೀರಿ, ನಮ್ಮ ಮೀನ್ ಮರಿ ಈ ಹೊಂಡದಿಂದ ಮೀನ್ ಮರಿ ಎಳೆದು ಈಗ ಜಲಾಶಯ ಬಿತ್ತನೆ ಮಾಡಿದ್ದೀವಿ. ಇನ್ನು ಅದು ಒಂದು ಹತ್ತು ದಿವಸ ಬೆಳೆದ್ರು ಆ ಮರಿಗಳು ಜಾಸ್ತಿ ಬೆಳವಣಿಗೆ ಬರುತ್ತೆ. ಜಲಾಶಯದ ನೀರು ಮೇಲೆ ಬಂದಾಗ, ಜಲಾಶಯದಿಂದ ಮೀನ್ ಮೀನ್ ಮರಿಗಳು ಮೇಲೆ ಬಂದಾಗ ಇದೇ ನೀರಲ್ಲೇ ಮೀನ್ ಮರಿಗಳು ಜಲಾಶಯ ಸೇರಿಬಿಟ್ರೆ ಅದು ಎಲ್ಲಾದ್ರೂ ಹೋಗಿ ಬದುಕೊಂಡು ಮೀನುಗಾರ ಅನುಕೂಲ ಆಗುತ್ತೆ.
ಸರ್, ಈಗ ಯಾವ ಮೀನು, ಯಾವ ಜಾತಿಯ ಮೀನುಗಳು?
ಇದರಲ್ಲೇ ಕ್ಯಾಟ್ಲ ಇದೆ, ರಹು ಇದೆ, ರಹು ಇದೆ, ಮುರುಗೋಲು ಇದೆ. ಜಾಸ್ತಿಯಾಗಿ ನಾವು ಕ್ಯಾಟ್ಲ ಬಿಟ್ಟಿದ್ದೀವಿ. ಜಾಸ್ತಿಯಾಗಿ ಕೆಳಗೆ ಒಂದು ಭಾಗ, ಕೆಳಗೆ ಒಂದು ಕೆರೆಯಲ್ಲಿ ಒಂದು ಭಾಗ ಮಾಡಿದ್ವಿ ಮಾಡಿದೀವಿ ಅದರಲ್ಲೂ ಕ್ಯಾಟ್ಲ ಇದೆ. ನೀರು ತುಂಬ ಹೋಗ್ಬಿಡುದು ಬೇಗ. ಇದು ಈ ಹೊಂಡದಿಂದ ಕೆಳಗೆ ಒಂದು ಹೊಂಡ ಇದೆ, ಅದರಲ್ಲಿ ಮಾಡಿದೀವಿ, ಅದು ಮುಳುಗೋಗ್ಬಿಡ್ತು. ಇದು ಕಾರಣಕ್ಕೋಸ್ಕರ ಮಾಡಿದ್ದ ಮಾಡಿದೀವಿ. ಇದರಲ್ಲಿ ಕ್ಯಾಟ್ಲ ಇದೆ, ರಹು ಇದೆ, ಮುರುಗೋಲ್ ಮರಿಗಳು ಇದೆ. ಇನ್ನು ಹತ್ತು ದಿವಸ ಬೆಳೆದು ಬಿಟ್ಟರೆ ಅದು ದೊಡ್ಡ ಗಾತ್ರದಲ್ಲಿ ಒಂದು ಎರಡು ಇಂಚು ಗಾತ್ರದಲ್ಲಿ ಮೀನು ಮರಿ ಬೆಳೆಯುತ್ತೆ. ಅದು ನೀರು ಬಂದಾಗ ತನ್ನಷ್ಟಿಗೆ ಹೋಗ್ಬಿಟ್ರೆ ಎಲ್ಲರಿಗೂ ಮೀನುಗಾರ ಅನುಕೂಲ ಆಗುತ್ತೆ ಅನ್ನೋ ಯೋಜನೆಗಳನ್ನ ನಾವು ಮಾಡ್ತಾ ಇದೀವಿ. ಇಲಾಖೆಯಿಂದ ನಮಗೆ ಆ ಸಪೋರ್ಟ್ ಇದೆ. ಇಲಾಖೆಯಿಂದ ಅದಕ್ಕೆ ಬೇಕಾಗುವಂತ ಸ್ಪಾನ್ ಮರಿಗಳು, ಅದಕ್ಕೆ ಆ ಸಗಣಿ ಮತ್ತು ಅವು ಅಕ್ಕಿ ತೋಡು ಮತ್ತೆ ಶೇಂಗಾ ಹಿಂಡಿ ಎಲ್ಲ ಬೇಕಂತ ಕೊಡ್ತಾರೆ. ನಾವು ಸಂಘದಿಂದ ನಾವು ಕೊಳ ನಿರ್ಮಾಣ ಮಾಡಿ ಕೊಡಬೇಕು, ಕಾವಲು ಈ ತರ ಮಾಡಿಕೊಟ್ರೆ ನಾವು ಅದಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಇಲ್ಲ ಅವ್ರು ಕೊಟ್ಟರೆ ಮೀನು ಮರಿಗಳನ್ನ ನಾವು ತಂದು ಬೇಕಾಪಟ್ಟಿ ಮಾಡಿಬಿಟ್ರೆ ಆ ಮರಿಗಳು ಕೊಡಲ್ಲ. ಅದರಿಂದ ನಾವು ಉದ್ದೇಶಪೂರ್ವಕವಾಗಿ ಜನರ ಕಣ್ಣಿಗೆ ಮೀನು ಮರಿ ತೋರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ತೋರಿಸಿದ್ವಿ. ಸಕ್ಸಸ್ ಆಗಿದೆ, ಮೀನು ಮರಿ ಬೆಳೆದಿದ್ದೀವಿ. ನನಗೂ ನಾವು ಅವ್ರ ನಾವು ಶ್ರಮ ಪಟ್ಟಿದ್ದಕ್ಕೆ ನಮಗೆ ಒಂದು ಅದರಲ್ಲಿ ನಮಗೆ ರಿಸಲ್ಟ್ ಸಿಕ್ಕಿದೆ.
ನನ್ನ ಹೆಸರು ನವೀನ್ ಜೀವಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೋಳೂರು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ನೂರು ಲಕ್ಷ ಮೀನು ಮರಿಗಳನ್ನ ಎರಡೂವರೆ ಹೆಕ್ಟೇರ್ ಪ್ರದೇಶದಲ್ಲಿ ಮೀನು ಮರಿ ಇಲಾಖೆ ವತಿಯಿಂದ ಕೊಟ್ಟಿರೋ ಸ್ಪಾನ್ಗಳನ್ನು ಸಪ್ರೇಟ್ ಜಾಗದಲ್ಲಿ ಸಾಕಿ ಈ ಹಂತದಲ್ಲಿ ಲಿಂಗನಮಕ್ಕಿ ಜಲಾಶಯಕ್ಕೆ ಬಿತ್ತನೆ ಕಾರ್ಯವನ್ನು ಇವತ್ತು ಮಾಡಿದ್ದೀವಿ. ಇದರ ಉದ್ದೇಶ ಸದುದ್ದೇಶ ಇದೆ. ಕಾರಣ ಏನು ಅಂದ್ರೆ, ಇಲ್ಲಿಯ ಹವಾಮಾನ, ಇಲ್ಲಿಯ ನೀರಿನ ಜೊತೆಗೆ ಅನುಗುಣವಾಗಿ ಮೀನು ಸಣ್ಣ ಸ್ಪಾನ್ಗಳನ್ನು ತಂದು ಈ ಪಾಂಡ್ಗಳಲ್ಲಿ ಬೆಳೆಸಿ ಈ ಹಂತದಲ್ಲಿ ನಾವು ಜಲಾಶಯಕ್ಕೆ ಮೀನು ಮರಿಗಳನ್ನ ಬಿಡೋದ್ರಿಂದ ಆ, ಕನಿಷ್ಠ ಪಕ್ಷ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಸಕ್ಸಸ್ ರೇಟನ್ನು ನಾವು ಕಾಣ್ತೇವೆ. ಹೊರಗಡೆಯಿಂದ ಮೀನು ಮರಿಯನ್ನ ತಂದು ನಾವು ಜಲಾಶಯಕ್ಕೆ ಬಿಟ್ಟರೆ ಅದರಲ್ಲಿ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಉದ್ದೇಶದಿಂದ ನಮ್ಮ ಸಹಕಾರಿ ಸಂಘದ ಅಧ್ಯಕ್ಷರು, ಅವರ ಸದಸ್ಯರುಗಳೆಲ್ಲ ಸೇರಿ ಇಲಾಖೆಯವರ ಸಹಕಾರದೊಂದಿಗೆ ಅವರ ಮಾರ್ಗದರ್ಶನದ ಪ್ರಕಾರ ಇಲ್ಲಿ ಕನಿಷ್ಠ ಎರಡೂವರೆ ಹೆಕ್ಟೇರ್ ಪ್ರದೇಶದಲ್ಲಿ ಮರಿಗಳನ್ನ, ಕೆಲವು ಜಾತಿಗಳ ಮರಿಗಳನ್ನ ಸಾಕಿ ಇವತ್ತು ಜಲಾಶಯಕ್ಕೆ ಆ, ಬಿತ್ತನೆಯನ್ನ ಮಾಡಿದ್ದೇವೆ. ಇದು ಅಲ್ಲದೆ ಸಹ ಲಿಂಗನಮಕ್ಕಿ ಜಲಾಶಯಕ್ಕೆ ನಮ್ಮ ಶಾಸಕರ ಆ, ವಿಶೇಷ ಕಾಳಜಿಯನ್ನು ವಹಿಸಿ ಅರವತ್ಮೂರು ಲಕ್ಷ ಮೀನು ಮರಿಗಳನ್ನ ಈ ಹಿಂದೆನೂ ಸಹ ಈ ಜಲಾಶಯಕ್ಕೆ ಬಿಟ್ಟಿದ್ದೀವಿ. ಈಗಲೂ ಸಹ ಒಂದು ನೂರು ಲಕ್ಷ ಅಂದ್ರೆ ಆ, ಕನಿಷ್ಠ ಒಂದು ನಲವತ್ತರಿಂದ ಐವತ್ತು ಲಕ್ಷ ಮರಿಗಳು ಈ ನೀರನ್ನ ಸೇರಿ ಆ, ಅವು ಆ, ಒಳ್ಳೆ ಆರೋಗ್ಯವಾಗಿ ಇದ್ದು ಈ ಇಲ್ಲಿ ಮೀನುಗಾರರಿಗೆ, ಈ ಭಾಗದ ಜನರಿಗೆ ಅನುಕೂಲ ಆಗತ್ತೆ ಅಂತ ಹೇಳಲು ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಿಮ್ಮಪ್ಪ ಎಂ ಎಚ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕರು, ಜಲಾಶಯ ಸಾಗರ. ನಾವು ಇಲಾಖೆಯಿಂದ ಜಲಾಶಯದಲ್ಲಿ ಮೀನುಮರಿ ಉತ್ಪಾದನೆ ಹೆಚ್ಚಿಸುವ ಉದ್ದೇಶದಿಂದ ಎರಡು ಮುಖ್ಯವಾದ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಜಲಾಶಯದಂಚಿನ ಕೊಳಗಳಲ್ಲಿ ಮೀನುಮರಿಯನ್ನು ಪಾಲನೆ ಮಾಡೋದು, ಅದು ಕೂಡ ಇವತ್ತು ಈಗ ಮಾಡಿ ಮೀನುಮರಿ ಪಾಲನೆ ಮಾಡಿ ಈಗ ಬಿತ್ತನೆಯನ್ನು ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನೊಂದು ಬಲಿತ ಬಿತ್ತನೆ ಮೀನುಮರಿಗಳನ್ನು ಜಲಾಶಯಕ್ಕೆ ದಾಸ್ತಾನು ಮಾಡುವಂಥ ಎರಡು ಯೋಜನೆ. ಇದರಿಂದಾಗಿ ಮೀನು ಉತ್ಪಾದನೆ ಜಾಸ್ತಿಯಾಗಿ, ಮೀನು ಹಿಡುವಳಿ ಜಾಸ್ತಿಯಾಗಿ, ಮೀನುಗಾರರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅನ್ನೋ ಉದ್ದೇಶದಿಂದ ಈ ಎರಡು ಮುಖ್ಯವಾದ ಯೋಜನೆಯನ್ನು ಮಾಡಿದ್ವಿ. ಇದರಲ್ಲಿ ಜಲಾಶಯ ನಂಚಿನ ಕೊಳಗಳಲ್ಲಿ ಮೀನುಮರಿ ಪಾಲನೆಯಲ್ಲಿ ಈ ವರ್ಷದಲ್ಲಿ ಪ್ರತಿ ವರ್ಷ ಈಗಾಗಲೇ ನಮ್ಮ ಅದ್ ಸಂಘದ ಅಧ್ಯಕ್ಷರು ಹೇಳಿದಂಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಕನಿಷ್ಠ ಎರಡು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಮೀನುಮರಿಗಳನ್ನ ಬಿತ್ ಸಾಕಣೆ ಮಾಡ್ತಾ ಇದೀವಿ. ಅಂದ್ರೆ ಐದು ದಿವಸದ ಸ್ಪಾನ್ ಮೀನು ಮರಿಗಳಂತ ಹೇಳಿ ಕರಿತೀವಿ. ಆ ಮೀನು ಮರಿಗಳನ್ನು ತಂದು ಇಲ್ಲಿ ನಲವತ್ತರಿಂದ ಅರವತ್ತು ದಿವಸದ ಒಳಗೆ ನಾವು ಪಾಲನೆ ಮಾಡಿ ನಂತರದಲ್ಲಿ ಜಲಾಶಯಕ್ಕೆ ಬಿತ್ತನೆ ಮಾಡುವಂತ ಒಂದು ಮಹತ್ವವಾದ ಯೋಜನೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ಸಂಘ ಸಂಘದ ಅಧ್ಯಕ್ಷರು ಮತ್ತೆ ಪಂಚಾಯತ್ ಅಧ್ಯಕ್ಷರು ಹೇಳೋದ್ರಿಂದ ಇಲ್ಲಿ ಬಿತ್ತನೆ ಮಾ ಇಲ್ಲಿ ಸಾಕಾಣಿಕೆ ಮಾಡಿ ಇಲ್ಲೇ ಜಲಾಶಯಕ್ಕೆ ಬಿತ್ತನೆ ಮಾಡೋದ್ರಿಂದ ಸರ್ವೈವಲಿಟಿ ಅಂದ್ರೆ ಬದುಕುಳಿಯುವ ಪ್ರಮಾಣ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಉಳಿತದೆ. ಹಾಗಾಗಿ ಈ ಯೋಜನೆ ಬಹಳ ಪ್ರಮುಖವಾಗಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಕೊಡ್ತಾ ಇದ್ದೀನಿ. ಈ ಯೋಜನೆ ಅನುಷ್ಠಾನ ಮಾಡ್ಬೇಕಂದ್ರೆ ಅದು ಬರೀ ಇಲಾಖೆಯಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಮೀನುಗಾರರ ಸಹಕಾರ ಸಂಘ ಮತ್ತು ಸ್ಥಳೀಯ ಮೀನುಗಾರರ ಸಹಕಾರ ಭಾರಿ ಮುಖ್ಯ. ಯಾಕಂತಂದ್ರೆ ಇಲ್ಲಿ ನೇರವಾಗಿ ಕಾಣ್ತಿರೋದು ಇದು ಒಂದೇ ಪಾಂಡು. ಇದನ್ನು ಹೊರತುಪಡಿಸಿ ನಾವು ಬೇರೆ ಬೇರೆ ಕಡೆಗೆ ಮಾಡಿದ್ದೇವೆ. ಇಂಟೀರಿಯರ್ ಏರಿಯಾದಲ್ಲಿ ಬೇಸೂರು, ಹಸಿರುಮಕ್ಕಿ, ಆಮೇಲೆ ಹೊಸನಗರದಲ್ಲಿ ಮಳಲಿ ಅಂತ ಪ್ರದೇಶ, ಪಟಗುಪ್ಪ ಪ್ರದೇಶ, ಹಾಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಮಾಡಿದ್ದೀವಿ. ಅಲ್ಲಿ ಹೋಗಿ ಪ್ರತಿ ದಿವಸ ಫುಡ್ ಹಾಕೋದು, ಮಾನಿಟರಿಂಗ್ ಮಾಡೋದು, ಅದು ಎಲ್ಲವೂ ಕೂಡ ಮಾಡಲಿಕ್ಕೆ ಇಲಾಖೆ ಒಬ್ಬರಿಂದ ಅದು ಇಲಾಖೆಯಿಂದ ಮಾತ್ರ ಸಾಧ್ಯ ಇಲ್ಲ. ಸಹಕಾರ ಸಂಘದ ಸಹಕಾರ ಮತ್ತು ಸ್ಥಳೀಯ ಮೀನುಗಾರರ ಸಹಕಾರ ಭಾರಿ ಅವಶ್ಯಕತೆ ಇದೆ. ಅದು ಇಲಾಖೆಯಿಂದ ನಮಗೆ ಇಲಾಖೆಗೆ ಅವರು ಹಲವಾರು ಒಂದು ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮತ್ತು ಈ ವರ್ಷ ಕೂಡ ಹೆಚ್ಚಿನ ಸಹಕಾರ ನೀಡಿದ್ದಾರೆ. ಮುಖ್ಯವಾಗಿ ಈ ಹಸಿರುಮಕ್ಕಿ ಭಾಗದ ಎಲ್ಲ ಮೀನುಗಾರರು ಕೂಡ ಪ್ರತಿಯೊಂದರಲ್ಲೂ ಇನ್ವಾಲ್ವ್ ಆಗ್ತಾರೆ. ಅದರಲ್ಲಿ ನಮ್ಮ ಆರ್ಮುಗಂ ಮತ್ತೆ ಮಣಿಯವರು ಈ ಸರಿ ಅಂತೂ ತುಂಬಾ ಕಾಳಜಿ ವಹಿಸಿ ಸಾಕಷ್ಟು ಶ್ರಮವಹಿಸಿ ಕೂಡ ಈ ಮರಿ ಸಾಕ್ಲಿಕ್ಕೆ ಯಶಸ್ಸು ಗಳಿಸ್ಲಿಕ್ಕೆ ಕೂಡ ಸಹಕಾರ ನೀಡಿದ್ದಾರೆ. ಹಾಗಾಗಿ ಎಲ್ಲ ಮೀನುಗಾರರು, ಹಸಿರುಮಕ್ಕಿ ಭಾಗದ ಮೀನುಗಾರರಿಗೆ ಮತ್ತು ಇತರೆ ಎಲ್ಲ ಮೀನುಗಾರರಿಗೆ ಕೂಡ, ಮಳಲಿ ಹೊಸನಗರ ಮಳಲಿ ಭಾಗದ ಮೀನುಗಾರರಿಗೆ ಕೂಡ ಇಲಾಖೆಯಿಂದ ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದು ನಾವು ಇಲ್ಲಿ ಆರ್ಮುಗಮ್ ಅಂತೇಳಿ ನಾವಿಲ್ಲಿ ಸ್ಥಳೀಯ ಮೀನುಗಾರರು, ಮೀನು ಹಿಡ್ದೇ ನಾವು ಜೀವನ ನಡೆಸುವಂಥದ್ದು. ನಮ್ಮ ಇಲಾಖೆ ಆಗಲಿ, ನಮ್ಮ ಸೊಸೈಟಿ ಆಗಲಿ, ನಮ್ಮ ಸೊಸೈಟಿ ಅಂದರೆ ನಮ್ಮ ಸಹಕಾರ ಮೀನುಗಾರ ಸಹಕಾರ ಸಂಘ ಇದೆ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಇದೆ. ಅವ್ರ ಸಹಾಯದಿಂದ ನಾವು ಇಲ್ಲಿ ಮೀನು ಮರಿಯನ್ನು ಸ್ಪಾನನ್ನು ತಂದುಕೊಟ್ಟು ನಮಗೆ ಮೀನು ಮರಿ ಸಾಕಲಿಕ್ಕೆ ನಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾಗ ನಾವು ಅವರಿಗೆ ನಮ್ಮ ಮೀನುಗಾರರೆಲ್ಲ ಸೇರಿಕೊಂಡು ಈ ಥರ ಸಾಕಿ ಈ ಥರ ಮಾಡಿದ್ರಂದ್ರೆ ಒಂದು ಹೊಂಡ ತೆಗಿಯೋಕ್ಕಾಗಲಿ ಏನಕ್ಕಾಗಲಿ ನಮ್ಮ ಮೀನುಗಾರರಾಗಲಿ ಎಲ್ಲ ಒಂದು ಸಹಾಯ ಮಾಡಿದರೆ ಇನ್ನೂ ಹೆಚ್ಚು ನಾಲ್ಕೈದು ಹೊಂಡ ಓಡಿಸಿದ್ರು ನಮಗೆ ಇನ್ನೂ ಅನುಕೂಲ. ಆಮೇಲೆ ನಮಗೆ ಪಂಚಾಯತಿಯಿಂದ ನಮಗೆ ಹೆಲ್ಪ್ ಇದೆ, ಆಮೇಲೆ ನಮ್ಮ ಇಲಾಖೆಯಿಂದನೂ ಹೆಲ್ಪ್ ಇದೆ, ಆಮೇಲೆ ನಮ್ಮ ಸೊಸೈಟಿಯಿಂದನೂ ಭಾಳ ಹೆಲ್ಪ್ ಇದೆ. ಆಮೇಲೆ ಇದೇ ಥರ ಪ್ರತಿ ವರ್ಷವೂ ಇನ್ನೂ ಹೆಚ್ಚಿನ ನಮಗೆ ನಮ್ಮ ಶಾಸಕರದಾಗಲಿ, ನಮ್ಮ ಗ್ರಾಮ ಪಂಚಾಯತಿ ಆಗಲಿ, ನಮ್ಮ ಇದು ಇಲಾಖೆಯಿಂದಾಗಲಿ ಮೀನು ಮರಿಗಳನ್ನ ಇನ್ನೂ ಬಿತ್ತನೆ ಮಾಡಿದರೆ ನಮಗೆ ನಾನು ಈ ವರ್ಷ ಅಂತೂ ಮಳೆ ವಿಪರೀತ ಮಳೆಯಾಗಿ ನಮಗೆಲ್ಲ ಜೀವನ ನಡೆಸೋದೇ ಭಾಳ ಕಷ್ಟ ಆಗ್ಬಿಡುತ್ತೆ. ಶಿಕಾರಿನೇ ಆಗಲಿಲ್ಲ ನಮಗೆ. ಊಟ ಮಾಡಲಿ ಊಟ ಮಾಡಲಿಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮಗೆ. ಮೂರು ತಿಂಗಳು ಸತತವಾಗಿ ಮೀನು ಇದು ಮಳೆ ಬಂದು ಮೀನೇ ಸಿಗಲಿಲ್ಲ ನಮಗೆ ಈ ವರ್ಷ. ನಮ್ಮ ನಾವು ಹುಟ್ಟಿದ ಜೀವನದಿಂದಲೇ ಈ ವರ್ಷದಂಥ ಮಳೆ ಈ ವರ್ಷದಂಥ ನಮಗೆ ಆಗಿರೋದು ನಾವು ಜೀವನದಲ್ಲಿ ನೋಡಿಲ್ಲ. ಆದ್ದರಿಂದ ನಮ್ಮ ಸರ್ಕಾರನೂ ನಮ್ಮ ಜೊತೆಗಿದೆ. ಆದರೂ ನಮ್ಮ ಇಲಾಖೆಯಿಂದ ಮತ್ತು ನಮ್ಮ ಸೊಸೈಟಿಯಿಂದ ನಮ್ಮ ಪಂಚಾಯತಿಯಿಂದ ನಮಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ನಮಗೆ ಸ್ಪಾನ್ ಕೊಡ್ತಾರೆ, ಮತ್ತು ಮರಿಗೆ ಬೇಕಾದ ಆಹಾರವನ್ನು ಕೊಡ್ತಾರೆ. ಅದು ಮತ್ತೊಂದು ನಾನು ವಿಷಯ ಹೇಳ್ತೀನಿ, ನಮ್ಮ ಮೀನುಗಾರರು ಯಾರು ಇದ್ದರೂ ಕೂಡ ಇಲ್ಲಿ ಇರ್ತೀವಿ. ಒಂದೇ ಒಂದು ಮಾತು ಹೇಳ್ತೀನಿ, ಅದು ಸೊಸೈಟಿಯಿಂದ ಕೊಡ್ತಾರೆ, ಅದು ಇಲಾಖೆಯಿಂದ ಕೊಡ್ತಾರೆ, ಫುಡ್ಡು ದುಡ್ಡು ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತೇಳಿ ನಮ್ಮ ಮೀನುಗಾರರು ಸತ ಭಾವನೆ ಇಲ್ಲಬಾರ್ದು. ಇದು ನಮ್ಮ ದುಡ್ಡು, ನಮ್ಮ ಮರಿ, ನಾವು ಸಾಕಿದ್ರೆ ಮಾತ್ರ ಮೀನು ಮರಿ ನಾವು ಬಿತ್ತನೆ ಮಾಡೋಕ್ಕಾಗೋದು.